ನೋಡಿ, ಇದು ಪೊದೆ ಕಾಳುಮೆಣಸು ಅಂತೇಳಿ, ನೆಲದಲ್ಲೇ ಕಾಳುಮೆಣಸು ಈ ತರ ಕಸಿ ಬಡ್ಡು ಕಣ್ಣು ಮಾಡಿದ್ದು ಈಗ ಬೀಜದ ತರನೇ ಕಸಿ ಕರೆಕ್ಟ್ ಆಗಿ ಬರ್ತದೆ. ಇದು ಫಿಮೇಲ್ ಗಿಡ ಹತ್ತು ವರ್ಷ ಆದ್ರೂ ಇಷ್ಟು ಕುಬ್ಜಾಗಿ ಇರ್ತದೆ ನೋಡಿ. ಇದು ಇಷ್ಟೇ ಬೆಳೆಯುವುದು, ಇಲ್ಲಿ ಬುಡವೇ ದಪ್ಪ ಆಗ್ತಾ ಹೋಗ್ತದೆ. ಇದು ಮಿರಾಕಲ್ ಫ್ರೂಟ್ ಅಂತೇಳಿ ಗಿಡ.
ಮಿರಾಕಲ್ ಫ್ರೂಟಾ?
ಹಾ, ಅದು ನೀವು ಒಂದು ಸಲ ಒಂದು ಹಣ್ಣು ಎರಡು ಹಣ್ಣು ಒಳ್ಳೆ ಕ್ರೇಜಲ್ಲಿರುವ ರಂಬುಟಾನ ಮ್ಯಾಂಗೋಸ್ಟಿನ್ ಅದ ನಂತರದಲ್ಲಿ ಬಂದಂತ ಹಣ್ಣಿನ ಗಿಡ. ಇದೀಗ ಪುತ್ತೂರು ಸುಳ್ಳೆ. ಇದು ಶ್ರೀಗಂಧ,
ಗಂಧ ಗಿಡ ಅಲ್ಲ,
ಹಾ ಗಂಧದ ಗಿಡ. ತಾಯಿ ಜಂಬೋ ರೆಡ್ ಅಂತ, ಇದು ತಾಯಿ ಜಾಮೂನು ಅಂತೇಳಿ. ಇದು ಸಿ ಎ ಮಠ ಅಂತ, ಕಸಿಲಿ ಮಹಾಬಿಲ್ವ ಅಂತ ಹೇಳಿ.
ಬಿಲ್ವನಾ?
ಹಾ, ಏಳು ಎಲೆ ಇದ್ದದ್ದು ನೋಡಿ ಇಲ್ಲಿತ್ತು ನೋಡಿ.
ಹಾಂ, ಹೇಳಲ್ಲ ಹೇಳಿತ್ತಲ್ಲ ಅದಲ್ಲ.
ಇದು ಮೆಕಡಾಮಿಯಾ ನಟ್ ಅಂತೇಳಿ ಈಗ ಹೊಸತು ಬಂದಂತ
ಹೌದಾ? ಇದೆಂತ ಫ್ರೂಟ್ಸ್ ಇದೆ ಅಲ್ಲ?
ಇದು ಫ್ರೂಟ್ ಫ್ರೂಟ್ ಇದು ಫ್ರೂಟ್.
ಫ್ರೂಟಾ?
ಈಗ ಆ ಕೃಷಿ ಮಾಡ್ಬೇಕು ಇಂಟ್ರೆಸ್ಟ್ ಇತ್ತು, ಈ ಕೃಷಿ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿ ಹೇಳಿದವರಿಗೆ ನಾವು ಮಾಡೆಲ್ ಆಗಿ ಮಾಡಿದ್ವಿ. ಇದು ಬೇಲಿಯ ಬದಿ ನೋಡಿ ಸುತ್ತಲೂ.
ಫುಲ್ ಬೇಲಿ ಅಲ್ಲ?
ಇಡೀ ನಮ್ಮ ಹದಿನೈದು ಎಕರೆ ಜಾಗೆಗೆ ನೀರಾವರಿಯನ್ನ ಆಟೋಮಿಷನ್ ಅಲ್ಲಿ, ಅಂದ್ರೆ ಎಲ್ಲ ಗೇಟುಗಳಿಗೆ ಆಟೋ ಆಗಿರ್ತದೆ. ನಮ್ಮ ಮೊಬೈಲ್ಗೆ ಒಂದು ಆ್ಯಪ್ ಹಾಕೊಂಡ್ರೆ ನೋಡಿ, ಇದು ಎಪ್ಪತ್ತೈದು ಲಕ್ಷ ಲೀಟರ್ ನೀರು ಹಿಡಿಯುವಂತ ಒಂದು ಕೃಷಿ ಹೊಂಡ.
Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವು ಹೇಗೆ ಇತ್ತಲ್ಲ, ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಕನ್ನಾರು ಪೇತ್ರೆ ಅನ್ನಪೂರ್ಣ ನರ್ಸರಿಲಿ ಇತ್ಕಣಿ ಇವತ್ತು. ಮತ್ತು ಈ ಅನ್ನಪೂರ್ಣ ನರ್ಸರಿ ಇತ್ತಲ್ಲ, ಸುಮಾರು ಇಪ್ಪತ್ತೆಂಟು ವರ್ಷದಿಂದ ಶುರುವಾದಂಥ ಒಂದು ನರ್ಸರಿ. ಮತ್ತು ಈ ನರ್ಸರಿಗೆ ಇತ್ತಲ್ಲ ಬ್ರಹ್ಮಾವರದಿಂದ ಒಂದು ಹತ್ತು ಕಿಲೋಮೀಟರ್ ಹತ್ತಷ್ಟೇ, ಜಾಸ್ತಿ ದೂರ ಆಗ್ತಿಲ್ಲ. ಮತ್ತು ನಮ್ಮ ಇವತ್ತಿನ ವಿಡಿಯೋದಲ್ಲಿ ಇತ್ತಲ್ಲ ಅನ್ನಪೂರ್ಣ ನರ್ಸರಿ ಬಗ್ಗೆ ವಿಶೇಷ ಮಾಹಿತಿ, ಮತ್ತು ಎಲ್ಲ ಸಸ್ಯಗಳ ಬಗ್ಗೆ ಮಾಹಿತಿ, ಮತ್ತು ಈ ಹೂವಿನ ಗಿಡ ಇರ್ಬೋದು, ಮತ್ತು ಹಲಸಿನ ಗಿಡ, ಮತ್ತು ಮಾವಿನ ಗಿಡ, ಹೀಗೆ ಹತ್ತು ಹಲವಾರು ಗಿಡಗಳ ಬಗ್ಗೆ ಎಲ್ಲ ಮಾಹಿತಿ ಇರುತ್ತೆ. ಈ ವಿಡಿಯೋ ಇತ್ತಲ್ಲ, ಯಾರು ಸ್ಕಿಪ್ ಮಾಡಿ ಕಾಣಬೇಡಿ, ಲಾಸ್ಟಲ್ಲಿ ಕಾಣಿ. ಮತ್ತು ಎಲ್ಲರೂ ದಯವಿಟ್ಟು ನೆನಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಮತ್ತು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ ಅಕ್ಕ. ವಿಶೇಷವಾಗಿ ಈ ಗಿಡಗಳ ಬಗ್ಗೆ ಎಲ್ಲ ವಿಶೇಷ ಮಾಹಿತಿ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಲಾಸ್ಟಲ್ಲಿ ಕಾಣಿ ಎಲ್ಲರೂ.
ಸರ್ ನಮಸ್ತೆ ಸರ್.
ನಮಸ್ತೆ, ನಂದು ಶ್ಯಾಮ್ ಪ್ರಸಾದ್ ಅಂತ.
ಸರ್ ತಮ್ಮ ಹೆಸರು ಸರ್? ತಾವು ಎಷ್ಟು ವರ್ಷದಿಂದ ಇಲ್ಲಿ ನರ್ಸರಿ ಮಾಡ್ತೀರಾ ಸರ್?
ನಾವು ತೊಂಬತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಇಲ್ಲಿ ಜಾಗ ಪರ್ಚೇಸ್ ಮಾಡಿ ಗಿಡ ಮಾಡಲಿಕ್ಕೆ ಶುರು ಮಾಡಿದ್ದೇವೆ.
ಹೌದಾ? ಅಲ್ಲಿ ಇಲ್ಲಿ ಟೋಟಲ್ ಎಷ್ಟು ಗಿಡ ಇದೆ ಈಗ ಅಂದಾಜು?
ಟೋಟಲ್ ವೆರೈಟಿ ಲೆಕ್ಕ ಸಾವಿರಕ್ಕೂ ಮಿಕ್ಕಿದಿದೆ.
ಜಾಸ್ತಿ ಅಲ್ಲ? ಉಡುಪಿ ಜಿಲ್ಲೆದು ಅತಿ ದೊಡ್ಡ ನರ್ಸರಿ ಅಲ್ಲ ನಿಮ್ದು ಈಗ?
ಹಾಂ, ಉಡುಪಿ ಜಿಲ್ಲೆಯಲ್ಲೆಲ್ಲ ಸಾಮಾನ್ಯ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ದೊಡ್ಡ ಮಟ್ಟದಲ್ಲಿದೆ.
ದಕ್ಷಿಣ ಉಡುಪಿಯಲ್ಲಿ ದೊಡ್ಡ ದೊಡ್ಡ ನರ್ಸರಿ ಅಲ್ಲ?
ಅಂದರೆ ಒಂದು ಐವತ್ತು ಜನಕ್ಕೆ ಕೆಲಸ ಕೊಡುವಂಥ ನರ್ಸರಿ ಅಂತ ಹೇಳಿದ್ರೆ, ಒಬ್ಬ ಗಿಡ ನೆಡಲಿಕ್ಕೆ ಇಂಟ್ರೆಸ್ಟ್ ಇದ್ದವನಿಗೆ ಅವನಿಗೆ ಟೆರೆಸ್ ಮೇಲೆ ನೆಡಲಿಕ್ಕೆ, ಮನೆಯ ಅಂಗಳದಲ್ಲಿ ನೆಡಲಿಕ್ಕೆ, ಗುಡ್ಡ ಜಾಗದಲ್ಲಿ ನೆಡಲಿಕ್ಕೆ, ನೀರಾವರಿ ಇದ್ದಲ್ಲಿ ನೆಡಲಿಕ್ಕೆ, ಅಥವಾ ಅರ್ ಬೇಗ ಬರಬೇಕು, ಈಗ ಮೂರು ತಿಂಗಳು ಆರು ನಾಲ್ಕು ತಿಂಗಳಲ್ಲಿ ಬರುವಂಥದ್ದು, ಆ ಥರ ಎಲ್ಲ ಥರದ ಗಿಡಗಳನ್ನು ನಾವು ಸೆಟ್ ಮಾಡಿ ಕೊಡ್ತೇವೆ.
ನರ್ಸರಿ ಇಲ್ಲ ಅಲ್ಲ? ಹಾಂ, ಬೇಗ ಫಲ ಗಿಡ. ಹಾಂ, ಕೊಡ್ತೇವಲ್ಲ. ಹಾಂ, ಮತ್ತು ಇದೀಗ ಬೇರೆ ಹೊರಗಡೆಯಿಂದ ಬಂದವರಿಗೆಲ್ಲ ಬೇರೆ ವ್ಯವಸ್ಥೆ ಇತ್ತಾ? ಆನ್ಲೈನ್ ಗಿಡ ಕೊಡಲಿಕ್ಕೆ ಅಂತ ವ್ಯವಸ್ಥೆ ಇತ್ತಾ?
ಆನ್ಲೈನ್ ಎಲ್ಲ ಉಂಟು, ಆದರೆ ನಾವು ಗಿಡಕ್ಕೆ ಅಷ್ಟು ರಿಸ್ಕ್ ತಗೊಂಡು ಮಾಡೋದಿಲ್ಲ. ಯಾಕೆಂದರೆ ಕೆಲವು ಕಡೆ ಆನ್ಲೈನ್ ಸಪ್ಲೈ ಆಗುವ ಲೇಟ್ ಆಗ್ತದೆ, ಮೂರು ದಿನ ನಾಲ್ಕು ದಿನ, ಅಷ್ಟೊತ್ತಿಗೆ ಗಿಡ ಡ್ಯಾಮೇಜ್ ಆಗ್ತದೆ.
ಲೇಟ್ ಆಗ್ತಲ್ಲ.
ಕೆಲವು ಹಾರ್ಡ್ ಗಿಡ ಆದರೆ ಎಂತ ಆಗುದಿಲ್ಲ, ಬೆಂಗಳೂರಿಗೆಲ್ಲ ಕಳಿಸೋ ಎಂತ ಆಗುದಿಲ್ಲ. ಆದರೆ ತುಂಬ ದೂರ ಎಲ್ಲ ಕಳಿಸೋ ಮೂರು ದಿನದಿಂದ ನಾಲ್ಕು ದಿನ ಎಲ್ಲ ಹೋದರೆ ಪಾರ್ಸಲಲ್ಲಿ ಗಿಡ ಬಾಡಿ ಹೋಗ್ತದೆ. ಆಗ ಅಷ್ಟು ನಾವು ರಿಸ್ಕ್ ತಗೊಂಡು ಈಗ ಮಾಡ್ತಾ ಇಲ್ಲ. ಆದರೆ ಒನ್ ಡೇ ಟೂ ಡೇಲಿ ಹೋಗುವುದಲ್ಲಿಗೆಲ್ಲ ಕಳಿಸ್ತಾ ಇದ್ದೇವೆ.
ನೀರಾವರಿ ವ್ಯವಸ್ಥೆ ಆಗಲ್ಲ ಗಿಡಕ್ಕೆಲ್ಲ ಒಳ್ಳೆ
ನೀರು ಅದೇ ಎರಡು ಓಪನ್ ವೆಲ್, ಮೂರು ಬೋರ್ವೆಲ್ ಎಲ್ಲ ಇದೆ. ಮತ್ತು ಈ ವರ್ಷ ಒಂದು ಕೃಷಿ ಹೊಂಡ ಅಂತ ತೋಟಗಾರಿಕಾ ಇಲಾಖೆಯಿಂದ ಸಹಾಯ ತಗೊಂಡು ಒಂದು ಎಪ್ಪತ್ತೈದು ಲಕ್ಷ ಲೀಟರ್ ನೀರು ಹಿಡಿಯುವಂಥ ಒಂದು ದೊಡ್ಡ ಹೊಂಡ ಮಾಡ್ಕೊಂಡು ಕೃಷಿ ಹೊಂಡ ಮಾಡಿದ್ವು, ಟಾರ್ಪಲ್ ಹಾಕಿ. ಅದರಲ್ಲಿ ನಮಗೆ ಮೂರು ತಿಂಗಳಿಗೆ ಸಾಕುವಾಗುವಷ್ಟು, ದಿನಕ್ಕೆ ಒಂದು ಲಕ್ಷ ಲೀಟರ್ ನೀರು ಉಪಯೋಗ ಮಾಡಿದರೂ ಕೂಡ ಮೂರು ತಿಂಗಳು ಮಳೆ ನೀರಿನಿಂದಲೇ ಕೃಷಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ.
ವ್ಯವಸ್ಥೆ ಇತ್ತಲ್ಲ. ಇಲ್ಲಿ ಗಿಡ ತಗೊಂಡು ಬರ್ತಾರಲ್ಲ ಸ್ಟಾರ್ಟಿಂಗ್ ನಿಮ್ಮ ಹತ್ರ ಈಗ, ಅವರಿಗೆ ನೀವು ಕೆಲವರು ಹೇಳ್ತಾರೆ ಗಿಡ ನಮ್ಮ ಇಲ್ಲಿ ಮಣ್ಣು ಮಣ್ಣಿಗೆ ಹೊಂದ್ಕೊಳ್ಳುವಂಥ ಗಿಡ ಯಾವುದು ಬೆಸ್ಟ್ ಅಂತ ಹೇಳೋದು ನಿಮ್ಮ ಪ್ರಕಾರ?
ಹಾಂ ಹಾಂ
ಈ ಹಲಸಿನ ಗಿಡ ಆಗಿ ಮಾವಿನ ಗಿಡ ಆಗಿರ್ಬೋದು.
ನೋಡಿ, ಮಣ್ಣಿಗೆ ಹೊಂದಿಕೊಳ್ಳುವಂಥದ್ದಲ್ಲ, ನಮ್ಮ ಕ್ಲೈಮೇಟಲ್ಲಿ, ಕೋಸ್ಟಲ್ ಕ್ಲೈಮೇಟಲ್ಲಿ ಅಂದರೆ ನಮ್ಮಲ್ಲಿ ಹ್ಯುಮಿಡಿಟಿ, ಸ್ವೆಟ್ಟಿಂಗ್, ಬಿಸಿಲು ಎಲ್ಲ ಕಡೆ ಇರ್ತದೆ.
ಹಾಂ
ಬಿಸಿಲು ಇದ್ದರೆ ನಮ್ಮಲ್ಲಿ ಸ್ವೆಟ್ಟಿಂಗ್ ಇದೆ ಸ್ವಲ್ಪ, ಬೇರೆ ಕಡೆ ಸ್ವೆಟ್ಟಿಂಗ್ ಇರೋದಿಲ್ಲ. ಆ ಸ್ವೆಟ್ಟಿಂಗಲ್ಲಿ ಬರುವಂಥ ಜಾತಿ ಗಿಡಗಳೇ ಇದೆ ಕೋಸ್ಟಲಲ್ಲಿ. ಉದಾಹರಣೆಗೆ ಇರ್ಬೋದು ಅಡಿಕೆ, ತೆಂಗು, ಬಾಳೆ, ಕಾಳುಮೆಣಸು, ಶುಂಠಿ, ಅರಿಶಿನ, ಮತ್ತು ಇದು ಸ್ಪೈಸಸ್ಸಲ್ಲಿ ಜಾಯ್ಕಾಯಿ, ಲವಂಗ, ದಾಲ್ಚಿನ್ನಿ, ಇವೆಲ್ಲ ನಮ್ಮ ಕೋಸ್ಟಲ್ ಬೆಳೆಗಳು.
ಇಲ್ಲಿ
ಈಗೇನಾಗಿದೆ ಅಂತೇಳಿ ಗಿಡ ಆ ಗಿಡಗಳು ಮಾತ್ರ ಅಲ್ಲ, ಎಲ್ಲೆಲ್ಲೋ ಯೂಟ್ಯೂಬಲ್ಲಿ ಹೊಸ್ತು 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 ಬರ್ತಾ ಇದೆ.
ಹೌದು.
ಡ್ರ್ಯಾಗನ್ ಫ್ರೂಟ್ ಮಾಡಿ, ರಂಬುಟಾನ್ ಮಾಡಿ, ಮ್ಯಾಂಗೋಸ್ಟೀನ್ ಮಾಡಿ ಅಂತೇಳಿ ತುಂಬ ಗಿಡಗಳು ಲಕ್ಷ ಲಕ್ಷ ಸಂಪಾದನೆ ಮಾಡುವಂಥ ಗಿಡಗಳು ಬರ್ತಾ ಇದೆ.
ಹಾಂ
ಅದರದ್ದು ಕ್ರೇಜಿನ ಮಾಡ್ತಾರೆ, ಆದರೆ ಮಾಡಿ ಇಲ್ಲಿ ಬರುವುದಿಲ್ಲ ಅಂತ ಬರ್ತದೆ. ಆದರೆ ಬೇರೆ ಕಡೆಯಲ್ಲಿ ಅದು ಜನರಲ್ಲಿ ಆಗಿ ಬೆಳೆಯೋದಕ್ಕಿಂತ ಸ್ವಲ್ಪ ವೇರಿಯೇಷನ್ ಇರ್ತದೆ.
ಇದು ಈ ಮಳೆಗಾಲದಲ್ಲಿ ಗಿಡ ಬೆಸ್ಟ್ ಒಳ್ಳೇದಾ ಅಲ್ಲ ವೈಶಾಖದಲ್ಲಿ ಒಳ್ಳೇದು ನಿಮ್ಮ ಪ್ರಕಾರ ಗಿಡ ನೆಡುವುದು?
ನೋಡಿ, ಗಿಡ ಬೆಳಿಲಿಕ್ಕೆ ನೀರು ಬೆಳಕು ಎಲ್ಲ ಸರಿಯಾಗಿ ಬೇಕು. ಅದು ಮಳೆಗಾಲದಲ್ಲೇ ಗಿಡ ನೆಡುವುದು ಅಂತ ಹೇಳಿದ್ರೆ ನಮ್ದೊಂದು ಮಾನಸಿಕ ಒಂದು ಇದಷ್ಟೇ.
ಹಾಂ, ಅಷ್ಟೇ ಅಲ್ಲ.
ನಿಜವಾಗಿಯೂ ಬೇಸಿಗೆಯಲ್ಲಿಯೂ ನೆರಳು ಮಾಡಿ ಕೊಟ್ಟರೆ ಬೇಸಿಗೆಯಲ್ಲಿ ಕೂಡ ಗಿಡ ಬೆಳೆಸ್ಲಿಕ್ಕೆ ಆಗ್ತದೆ. ಆದರೆ ಜನ ಹೆಚ್ಚಾಗಿ ಮೇ ಹದಿನೈದು ಇಪ್ಪತ್ತನ್ನು ಸ್ಟಾರ್ಟ್ ಆಗಿ ದೀಪಾವಳಿವರೆಗೆ ಗಿಡ ನೆಡುವ ಟೈಮ್ ಅಂತೇಳಿ ಅದನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹಾಗೆ ಅಲ್ಲ.
ಚಳಿ ಬಂದ ಮೇಲೆ ನವೆಂಬರ್ ಡಿಸೆಂಬರ್ ಮೇಲೆ ಅಷ್ಟು ಗಿಡ ನೆಡುವುದಿಲ್ಲ, ಬೇಸಿಗೆಯಲ್ಲಿ ತುಂಬ ಕಮ್ಮಿ ಇರ್ತದೆ. ಆದರೆ ಮಳೆಗಾಲದಲ್ಲಿ ನೀರು ಇರುವಂತಹ ಜಾಗದಲ್ಲಿ ನೀರು ನಿಲ್ಲುವಂಥ ಜಾಗಗಳು ಇರ್ತವೆ. ಅಂಥ ಜಾಗ ಇದ್ರೆ ಅಲ್ಲಿಗೆ ಬೇಸಿಗೆಯಲ್ಲಿ ಕೂಡ ಹಾಕ್ತಾರೆ, ಶಿವರಾತ್ರಿಯಲ್ಲಿ ಕೂಡ ಹಾಕ್ತಾರೆ.
ಈಗ ನಿಮ್ಮ ಅನುಭವ ಪ್ರಕಾರ ನಿಜವಾಗಿ ಗಿಡ ನೆಡುವ ಕ್ರಮ ಹೇಗೆ? ಈಗ ಕೆಲವರಿಗೆ ಈ ಗಿಡ ತಗೊಂಡು ನಾಳೆ ತಗೊಂಡು ಹೋದ್ರೆ ಮಾರನೇ ದಿವಸ ಗಿಡ ಬಾಡಿ ಹೋಯ್ತು ಅಂತಾರೆ ಕೆಲವರು. ಅದಕ್ಕೆ ಗೊಬ್ಬರ ಎಲ್ಲ ಹಾಕುವ ಕ್ರಮ ಇರುತ್ತಲ್ಲ, ಅದೇ ಯಾವ ರೀತಿ ಕ್ರಮ?
ಹಾಂ, ಅದು ಯಾವುದೇ ಒಂದು ಗಿಡ ನೆಡಬೇಕಾದ್ರೆ ಆ ಗಿಡಕ್ಕೆ ಒಂದು, ಅದು ತುಂಬ ಡೀಪ್ ರೂಟ್ ಹೋಗುವಂಥದ್ದಾದ್ರೆ ಅದಕ್ಕೊಂದು ಅಳತೆ ಇದೆ. ಒಂದು ಎರಡು ಫೀಟ್ ಎರಡು ಫೀಟ್ ಎರಡು ಫೀಟ್ ಅಂದರೆ ಎರಡು ಫೀಟ್ ಚಚ್ಚೌಕದ ಎರಡು ಫೀಟ್ ಆಳದ ಹೊಂಡ ಅಂತ. ತೆಂಗಿನ ಗಿಡ ಎಲ್ಲ ಒಂದು ಮೂರು ಫೀಟ್ ಮೂರು ಫೀಟು ನಾಲ್ಕು ನಾಲ್ಕು ಫೀಟ್.
ಮೂರು ಫೀಟ್ ಅಲ್ಲ, ಹೌದು.
ಅದಂದರೆ ನಿಮ್ಮ ಮಣ್ಣಿನ ವಾತಾವರಣ ಹೊಂದ್ಕೊಂಡು ಯಾವುದೋ ಒಂದು ಹೊಯ್ಗೆ ಮಣ್ಣಲ್ಲಿ ಹೋಗಿ ನಾನು ಮೂರು ಫೀಟ್ ಮಾಡಬೇಕಂದ್ರೆ ಅಲ್ಲಿ ಅಷ್ಟು ಬೇಡ, ಅದು ಕಡಿಮೆ ಆಗ್ತದೆ.
ಆತ್ ಆತಿಲ್ಲಲ್ಲ,
ಮತ್ತೆ ಸಣ್ಣ ಸಣ್ಣ ಗಿಡಗಳಿಗೆ ಒಂದೂವರೆ ಒಂದೂವರೆ ಫೀಟ್ ಅಂತ. ನೀವು ಎಷ್ಟೇ ಗುಂಡಿ ಮಾಡಿ ಆ ಗುಂಡಿಯನ್ನು ಎಂಬತ್ತು ಪ್ರತಿಶತ ಅಂದರೆ ಮುಕ್ಕಾಲಂಶ ಆಗುವಷ್ಟು ನೀವು ಒಂದಿಷ್ಟು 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 ಹೇಳ್ತೇವೆ ನಮ್ಮ ನರ್ಸರಿ ಭಾಷೆಯಲ್ಲಿ ಹೇಳೋದಾದ್ರೆ.
ಹೌದು,
ಅಂದರೆ ಮಣ್ಣು, ಗೊಬ್ಬರ, ಸುಡುಬೂದಿ, ರಾಕ್ ಫಾಸ್ಫೇಟು, ಆರ್ಗ್ಯಾನಿಕ್ ವರ್ಮಿ ಕಾಂಪೋಸ್ಟ್, ಎರೆಹುಳು ಗೊಬ್ಬರ, ಕುರಿ ಗೊಬ್ಬರ, ಯಾವುದೇ ಇರ್ಬೋದು, ನಾಟಿ ಗೊಬ್ಬರಗಳನ್ನು ಹಾಕಿ ಅದನ್ನು ಎಂಬತ್ತು ಪ್ರತಿಶತ ಮುಕ್ಕಾಲಂಶ ತುಂಬಿಸ್ಬೇಕು. ಅದನ್ನು ತುಂಬಿಸಿ ಅದರಲ್ಲಿ ಗಿಡ ನೆಟ್ಟು ಅದರ ಮೇಲಿಂದ ಮಣ್ಣು ಜಾರದಾಗ ಅದಕ್ಕೆ ನೀವು ದರ್ಲೆ ಎಲ್ಲ ಮುಚ್ಚಿಗೆ ಹಾಕಿ ಮಾಡಿದರೆ ಹಾಗೆ ಬರಕ್ಕೆ ಮತ್ತೆ ನೀರು ಹದವರಿತ ನೀರು ಕೊಟ್ಟು ಒಂದು ತಿಂಗಳು ನಲವತ್ತೈದು ದಿವಸ ನೀವು ಅದನ್ನು ಕರೆಕ್ಟ್ ಮ್ಯಾನೇಜ್ ಮಾಡಿದರೆ ಒಂದು ಸಲ ಬೇರು ನೆಲಕ್ಕೆ ಕೊಡ್ಲಿಕ್ಕೆ ಸ್ಟಾರ್ಟ್ ಆದರೆ ಮತ್ತೆ ಅದ್ರ ಮೇಲೆ ಬರ್ತದೆ, ಬರ ಸಮಸ್ಯೆ ಇಲ್ಲದ ಮೇಲೆ ಬರ್ತದೆ.
ಯಾವುದು ಪ್ರಾಬ್ಲಮ್ ಇಲ್ಲ ಅಲ್ಲ.
ಸರ್, ಇದು ಬಡ್ಡೆಡ್ ಜಾಯಿಕಾಯಿ ಗಿಡ, ಇದು ಕಸಿ ಜಾಯಿಕಾಯಿ ಗಿಡ.
ಜಾಯಿಕಾಯ
ಈಗ ಜಾಯಿಕಾಯಲ್ಲಿ ಒಂದು ಸಮಸ್ಯೆ ಇದೆ, ಜಾಯಿಕಾಯಲ್ಲಿ ಗಂಡು ಹೆಣ್ಣು ಅಂತ ಬರ್ತದೆ. ಬೀಜದ ಗಿಡ ಹಾಕಿದ್ರೆ ನಿಮಗೆ ಐದಾರು ವರ್ಷ ಆಗುವಾಗ ಅದು ಮೇಲ್ ಬಂದರೆ ಪ್ರಯೋಜನ ಇಲ್ಲ, ಎಲ್ಲ ಗಂಡು ಹೂ ಬರ್ತದೆ ಅಷ್ಟೇ. ಅದರಲ್ಲಿ ಫಿಮೇಲ್ ಬರುವುದು ಇದೆ, ಅದು ನಿಮ್ಮ ಚಾ ಚಾನ್ಸ್ ಮೇಲೆ, ಅದೃಷ್ಟದ ಮೇಲೆ. ಅದಕ್ಕಾಗಿ ಈಗೆಲ್ಲ ಬಡ್ಡು ಕಣ್ಣು ಕಸಿ ಮಾಡಿದಂಥ ಗಿಡಗಳನ್ನು ನಾವು ಕೊಡ್ತೇವೆ.
ಇದಕ್ಕೆಲ್ಲ ಪ್ರೈಸ್ ಎಷ್ಟು ಸರ್ ಇದಕ್ಕೆಲ್ಲ?
ಅದು ತರಾವಳಿ ಇದೆ, ಅದರಲ್ಲಿ ಒಂದು ಮುನ್ನೂರು ಮುನ್ನೂರ ಐವತ್ತು
ಅಲ್ಲ, ಮಿನಿಮಮ್ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಎಷ್ಟು ಸ್ಟಾರ್ಟಿಂಗ್ ಶುರು ಆಗ್ತದೆ ಈಗ?
ಬೀಜದ ಗಿಡ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗತ್ತೆ.
ಐವತ್ತು ರೂಪಾಯಾ?
ಈ ತರ ಕಸಿ ಬಡ್ಡು ಕಣ್ಣು ಮಾಡಿದ್ದು ಈಗ ಬೀಜದ ತರನೇ ಕಸಿ ಕರೆಕ್ಟ್ ಆಗಿ ಬರ್ತದೆ. ಇದು ಫಿಮೇಲ್ ಗಿಡದ ಹೆಣ್ಣು ಗಿಡದಿಂದಲೇ ಕಣ್ಣು ತೆಗೆದು ಕಸಿ ಮಾಡಿದಂತ ಗಿಡ.
ಹೌದು,
ಇಂಥ ಗಿಡದಲ್ಲಿ ನಿಮಗೆ ಮೂರರಿಂದ ನಾಲ್ಕು ವರ್ಷಕ್ಕೆ ಅದು ಫಲ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಫಲ ಕೊಡುತ್ತಲ್ಲ
ಇದು ಮತ್ತೆ ನೂರಕ್ಕೆ ನೂರು ಫಲ ಕೊಡುವಂತ ಗಿಡವೇ.
ಗಿಡ ಅಲ್ಲ.
ನೋಡಿ, ಇದು ಪೊದೆ ಕಾಳುಮೆಣಸು ಅಂತ ಹೇಳಿ ನೆಲದಲ್ಲೇ ಕಾಳುಮೆಣಸು ಬೆಳೆಯೋದು. ಈಗ ಮನಸ್ಸಿದ್ದಲ್ಲಿ ಮಾರ್ಗ ಅಂತ ಇದೆ. ಟೆರೆಸ್ ಮೇಲೆ ಇರ್ಬೋದು, ಮನೆಯ ಗಾರ್ಡನ್ ಎಲ್ಲ ಇರ್ಬೋದು, ಮನೆಯ ಅಂಗಳದ ಸುತ್ತಮುತ್ತ ಅಥವಾ ಎಲೆಕ್ಟ್ರಿಕ್ ಲೈನ್ ಇದ್ದಲ್ಲಿ ಎಲ್ಲೂ ನಿಮಗೆ ಬೆಳಿಲಿಕ್ಕೆ ಅವಕಾಶ ಇಲ್ಲ, ಜಾಗ ಉಂಟು, ಅದರಲ್ಲಿ ಬೇರೆ ಗಿಡಗಳನ್ನು ಹಾಕಿ ಬೆಳಿಲಿಕ್ಕೆ ಆಗುದಿಲ್ಲ ಅಂತ ಹೇಳುವಲ್ಲಿ ಈ ತರ ಕಾಳುಮೆಣಸನ್ನು ಬೆಳಿಬೋದು.
ಮತ್ತು ಹೈಟ್ ಎಲ್ಲ ಜಾಸ್ತಿ ಹೋಗುದಿಲ್ಲ ಅಲ್ಲ?
ಇದು ಎರಡಕ್ಕೆ ಅಷ್ಟೇ, ಎರಡು ಫೀಟ್ ಅಷ್ಟು, ಒಂದೂವರೆ ಎರಡು ಫೀಟ್ ಬರುದು.
ಅಷ್ಟೇ. ಹಾಂ, ಅಷ್ಟೇ ಅಲ್ಲ.
ಈ ತರ ಪಾಟದಲ್ಲಿ ಹಾಕಿ ಬೆಳಿಬೋದು. ನೋಡಿ, ಇಲ್ಲಿ ಎಲೆ ಬರುವಾಗ ಪ್ರತಿ ಎಲೆಯಲ್ಲೂ ಹೀಗೆ ಹೂ ಬರ್ತಾ ಇರ್ತದೆ ವರ್ಷ ಇಡೀ.
ಎಷ್ಟು ಬೇಗ ಇದು ಅಲ್ಲ, ಈ ಗಿಡಕ್ಕೆ ಎಷ್ಟು ರೇಟ್ ಟೈಮ್ ಇದು ತಿಂಗಳಾಯ್ತು ಇದೀಗ?
ಇದೀಗ ಒಂದು ಎಂಟು ತಿಂಗಳ ಹತ್ತು ತಿಂಗಳ ಒಳಗಿನ ಗಿಡಗಳೆಲ್ಲ.
ಅಷ್ಟೇ ಅಲ್ಲ, ಅಷ್ಟರೊಳಗೆ ಫಲ ಕೊಡುತ್ತಲ್ಲ
ಹಾ, ಫಲ ಅದು ಹೊಸ ಎಲೆ ಎಲ್ಲಿ ಬಿಡ್ತದೋ ಪ್ರತಿ ಎಲೆನ ಓಪನ್ ಆಗುವಲ್ಲಿ ನೋಡಿ ಅದಕ್ಕೆ ಒಂದೊಂದು ಹೂ ಬರ್ತಾ ಇರ್ತದೆ ನೋಡಿ. ಇದೀಗ ಮನೆ ಹತ್ರ ಸಣ್ಣ ಮಟ್ಟದ ಕೃಷಿ ಮಾಡಿ ಬೆಳೆಯುವವರಿಗೆ ಒಳ್ಳೆ ಜಾಗ ಇದ್ದವರಿಗೆ ಒಳ್ಳೇದು.
ಅದು? ಮತ್ತೆ ಈ ಸಣ್ಣ ಪುಟ್ಟ ಜಾಗ ಇದ್ದವರೆಲ್ಲ ಒಳ್ಳೆತ್ತಲ್ಲ.
Grow bag, bucket, pint bucket ಅಂತದ್ರಲ್ಲೆಲ್ಲ ಹಾಕೊಂಡು ಹತ್ತು ಇಪ್ಪತ್ತೈದು ಇಟ್ಟರೆ ಈ ಮಿನಿಮಮ್ ಒಂದು ಕೆಜಿ ಎರಡು ಕೆಜಿ ಬಂದ್ರು ಕೂಡ ಇಪ್ಪತ್ತೈದಲ್ಲಿ ಇಪ್ಪತ್ತೈದು ಕೆಜಿ ಬಂದ್ರು ಈಗಿನ ರೇಟಲ್ಲಿ ಐನೂರು ರೂಪಾಯಿ ಇದೆ.
ಐನೂರು ಆರುನೂರು ರೂಪಾಯಿ.
ನೀವು ಯಾವುದೋ ಒಂದು ಕ್ರೋಟಾನಿ ಅಲಂಕಾರಿಕ ಗಿಡ ನೆಟ್ಟು ನೀವು ಅದ್ರಲ್ಲಿ ಸುಮ್ಮನೆ ನೀರು ಹಾಕಿ ಖುಷಿ ಪಡುವುದಕ್ಕಿಂತ ಇದರಲ್ಲಿ ಖುಷಿ ಪಟ್ಟದ್ರಲ್ಲಿ ನಿಮಗೆ ಕಿಸೆಗೆ ಲಾಭವೂ ಇದೆ, ನಷ್ಟ ಮಾತ್ರ ಅಲ್ಲ. ಹತ್ತು ವರ್ಷ ಆದ್ರೂ ಇಷ್ಟು ಕುಬ್ಜಾಗಿ ಇರ್ತದೆ ನೋಡಿ. ಇದು ಇಷ್ಟೇ ಬೆಳೆಯುವುದು, ಇಲ್ಲಿ ಬುಡವೇ ದಪ್ಪ ಆಗ್ತಾ ಹೋಗ್ತದೆ. ಅಲಂಕಾರಿಕ ಗಿಡಗಳಿವೆಲ್ಲ.
ಅಲಂಕಾರ ಗಿಡ ಅಲ್ಲ, ಮನೆಗೆಲ್ಲ ಒಳ್ಳೆ ಆತಲ್ಲ ಇದು.
ಹಾ, ಹೌದೌದು. ಇದು ಪೈಕಸ್ ವೆರೈಟಿಗಳು. ಇದಕ್ಕೆ ಮೇಂಟೆನೆನ್ಸ್ ಹೆಚ್ಚು ಬರುವುದಿಲ್ಲ. ಅಲಂಕಾರಕ್ಕಾಗಿ ಮೇಜಿನ ಮೇಲೆ, ಕುಂಡದಲ್ಲಿ, ಸಿಟ್ ಔಟ್ ಅಲ್ಲಿ ಎಲ್ಲಿ ಬೇಕಾದ್ರೆ ಇಡ್ಬೋದು.
ಅಲ್ಲ, ಇದಕ್ಕೆ ನೀರು ಗೀರು ನೀರಿನ ವ್ಯವಸ್ಥೆ ಹೇಗೆ?
ತುಂಬಾ ಕಡಿಮೆ ಅದಕ್ಕೆ.
ಕಮ್ಮಿ ಅಲ್ಲ, ಸ್ವಲ್ಪ ಡ್ರೈ ಇದ್ದು ತೊಂದರೆ ಇಲ್ಲ ಅಲ್ಲ.
ಹಾ, ಹೌದೌದು. ಆಲದ ಮರದ ಜಾತಿಯವಲ್ಲ, ಹೆಚ್ಚು ನೀರು ಕೇಳುವುದಿಲ್ಲ. ಇಲ್ಲಿಂದ ಅಲ್ಲಿವರೆಗೂ ಬೇರೆ ಬೇರೆ ಜಾತಿ ಲಿಂಬೆಗಳು. ಮಿರಾಕಲ್ ಫ್ರೂಟ್ ಅಂತೇಳಿ ಗಿಡ.
ಹಾಂ, ಮಿರಾಕಲ್ ಫ್ರೂಟಾ?
ಹಾ, ಅದು ನೀವು ಒಂದು ಸಲ ಒಂದು ಹಣ್ಣು ಎರಡು ಹಣ್ಣು ಬಾಯಲ್ಲಿ ಚೂ ಮಾಡಿದ್ರೆ ನೀವು ಕಹಿ ಸಿಹಿ ಯಾವುದೇ ಇದು ಖಾರ ಯಾವುದೇ ತಿಂದ್ರು ಕೂಡ ನಿಮಗೆ ಒಂದು ಗಂಟೆ ಅಷ್ಟೊತ್ತು ಟೇಸ್ಟ್ಲೆಸ್ ಆಗಿರ್ತದೆ.
ಅಲ್ಲ, ಅದು ಎಷ್ಟು ವರ್ಷ ಇಳುವರಿ ಅದಕ್ಕೆ?
ಅದೆಲ್ಲ ನಿಮಗೆ ಇದೆಲ್ಲ ಟೆರೆಸ್ ಗಾರ್ಡನ್ ಅಲ್ಲಿ ಮಾಡುವಂಥದ್ದು. ಒಂದು ದೊಡ್ಡ ಪಾಂಡ್ ಪುಂಡ ಕುಂಡದಲ್ಲಿ ಹಾಕಿದ್ರೆ ಅಲ್ಲೇ ಬರ್ತದೆ. ಇದೆಲ್ಲ ಚೇರಿ ವೆರೈಟಿಗಳು. ನಮ್ಮ ಹತ್ರ ಒಂದು ಏಳೆಂಟು ಹತ್ತು ವೆರೈಟಿ ಉಂಟು. ಬೇರೆ ಬೇರೆ ಚೇರಿ, ಚೇರಿ ಫ್ರೂಟ್ ಅಂತ ಹೇಳ್ತಾರಲ್ಲ, ಅದರಲ್ಲಿ ಬೇರೆ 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 ಚೇರಿ ಇದೆ.
ಚೇರಿ ಹಾಂ, ಚೇರಿ ಫ್ರೂಟ್ ಹೌದು. ಇದರ ಇಳುವರಿ ಟೈಮಿಂಗ್ಸ್ ಇದೆ ಅಷ್ಟೇ, ಒಂದು ವರ್ಷ ಅಲ್ಲ?
ಹಾ, ಇವೆಲ್ಲ ಒಂದು ವರ್ಷ ಎರಡು ವರ್ಷಕ್ಕೆ ಬರ್ತದೆ ನೋಡಿ. ಇಲ್ಲೆಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಯ್ತಲ್ಲ ನೋಡಿ.
ಹಾಂ, ಸ್ಟಾರ್ಟ್ ಆಯ್ತಲ್ಲ. ಇದಕ್ಕೆ ನೀರಿನ ವ್ಯವಸ್ಥೆ ಹೇಗೆ? ನೀರು ಜಾಸ್ತಿ ಬೇಕಾ ಅಲ್ಲ ನೀರು ಕಮ್ಮಿ ಬೇಕಾ ಅದಕ್ಕೆ?
ಕಡಿಮೆ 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 ಸಾಕು.
ಕಡಿಮೆ ನೀರಲ್ಲ?
ಹಾ, ನಾಮಿನಲ್ ನೀರು ಸಾಕಾಗ್ತದೆ.
ಹಾಂ ಸರಿ.
ಇದು ಸೀತಾಫಲ, ರಾಮಫಲ. ಇದು ಮಟೋವಾ ಅಂತೇಳಿ ಈಗ ಲೇಟೆಸ್ಟ್ ಒಳ್ಳೆ ಕ್ರೇಜಲ್ಲಿರುವ ರಂಬುಟಾನ, ಮ್ಯಾಂಗೋಸ್ಟಿನ್ ನಂತರದಲ್ಲಿ ಬಂದಂಥ ಹಣ್ಣಿನ ಗಿಡ. ಇದೀಗ ಪುತ್ತೂರು ಸುಳ್ಯ ಬದಿಗೆ ತುಂಬ ಜನ ಇದನ್ನು ತೋಟದಲ್ಲಿ, ಅಡಿಕೆ ತೋಟದ ಬದಲಿಗೆ ಪರ್ಯಾಯ ಬೆಳೆ ಅಂತೇಳಿ ಮಾಡಿ ಹಾಕ್ತಾ ಇದ್ದಾರೆ. ಇದರಲ್ಲಿ ಬರ್ತದೆ ಬರ್ತದೆ ನಮ್ಮಲ್ಲಿ ಆಲ್ರೆಡಿ ಈ ವರ್ಷ ಬಂದಿದೆ, ಕಾಯಿ ಬಂದಿದೆ.
ನಮ್ಮ ಇಲ್ಲಿ ಸೌತ್ ಕನ್ನಡ ಉಡುಪಿ ಸೈಡ್ ಎಲ್ಲ ಬೆಳೆ ಇದೆ. ಹೌದಾ?
ಹಾ, ಮತ್ತೆ ಅದರ ಸಿಪ್ಪೆ ತುಂಬಾ ಗಟ್ಟಿ ಇರ್ತದೆ, ಹಾಗೆ ಅದು ಮಂಗ ಕೂಡ ಅದನ್ನು ಹೊಡಿಲಿಕ್ಕೆ ಆಗುದಿಲ್ಲ.
ಇದು ಇಳುವರಿ ಎಷ್ಟು?
ಅದು ಒಳಗಿಂದ ಲೀಚಿ ಟೈಪ್ ಹಣ್ಣು ಇರ್ತದೆ.
ಆಗುದಿಲ್ಲ ಅಲ್ಲ?
ಮಲ್ಬರಿಯಲ್ಲೂ ನಾಲ್ಕೈದು ವೆರೈಟಿ ಉಂಟು. ಮಲ್ಬರಿ ಅಂದ್ರೆ ಕಂಬಳಿ ಹಣ್ಣು. ಮಲ್ಬರಿ ನಾವು ಮೊದಲು ಇದಕ್ಕೆ ರೇಷ್ಮೆಗೆ ಹಾಕ್ಲಿಕ್ಕೆ ಮಾತ್ರ ಅಂತ ಅಂದಾಜು ಮಾಡ್ತಿದ್ದೇವೆ.
ಹಾಂ ಹಾಂ,
ಈಗ ಹಾಗಲ್ಲ, ಅದನ್ನು ಹಣ್ಣಿಗಾಗಿ ಯೂಸ್ ಉಪಯೋಗ ಮಾಡ್ತಾರೆ.
ತಿಂದ್ರಲ್ಲ ಕೆಲವರೆಲ್ಲ ಅಲ್ಲಿ.
ಹೌದು, ಕಂಬಳಿ ಹುಳದ ಹಣ್ಣಿನಾಗಿ ಇಷ್ಟು ಉದ್ದಾಗಿರ್ತದೆ ಅದು.
ಹಾಂ, ಬರುತ್ತಲ್ಲ, ಹೌದು.
ಅದರಲ್ಲಿ ಬೇರೆ ಬೇರೆ ಟೈಪ್ ಇದ್ದಿದೆ. ಇದು ಶ್ರೀಗಂಧ,
ಹಾಂ, ಸರಿ. ಗಂಧ ಗಿಡ ಅಲ್ಲ ಇದೆಲ್ಲ ಮನೆಯಲ್ಲೇ ನಂತರ ಇದು ಗಂಧ ಗಿಡ
ಹಾ, ಗಂಧದ ಗಿಡ. ಅಯ್ಯೋ, ಈಗ ತುಂಬಾ ಗಂಧ ಮತ್ತು ಚಂದನಕ್ಕೆ ಗವರ್ಮೆಂಟ್ ಸಪೋರ್ಟ್ ಮಾಡ್ತದೆ. ನಿಮ್ಮ ಆರ್ ಟಿ ಸಿಯಲ್ಲಿ ಈಗ ಬರೆದ್ರೆ ನಿಮಗೆ ಅದಕ್ಕೆ ಆರ್ ಟಿ ಸಿಯಲ್ಲಿ ಎಂಟ್ರಿ ಮಾಡಿ ಕಡಿಲಿಕ್ಕೆ ಪರ್ಮಿಷನ್ ಕೊಡುವಾಗೆ ಅದಕ್ಕಿದ್ದ ವ್ಯವಸ್ಥೆ ಎಲ್ಲ ಇದೆ.
ಯಾವುದು ಪ್ರಾಬ್ಲಮ್ ಇಲ್ಲ ಅಲ್ಲ?
ಈಗ ವಿ ಹತ್ರ ಹೇಳಿ.
ಮನೆ ಯೂಸಿಗೆ ಏನು ತೊಂದರೆ ಇಲ್ಲ ಅಲ್ಲ?
ಹೌದೌದು, ಏನಿಲ್ಲ ಏನಿಲ್ಲ.
ಓ, ಶ್ರೀಗಂಧ ಅಲ್ಲ ಇದೆಲ್ಲ?
ಹಾ, ಅದು ಉಡುಪಿ ಮಲ್ಲಿಗೆ.
ಹಾಂ, ಹೌದು, ಮಲ್ಲಿಗೆ.
ಇಲ್ಲಿ ಲೋಕಲ್ ಇದಾ?
ಹಾ, ಉಡುಪಿ ಶಂಕರ್ಪುರ ಮಲ್ಲಿಗೆ ಹೇಳ್ತವಲ್ಲ. ಹಾ, ಇದು ನೇರಳೆಯಲ್ಲಿ ಈಗ ಹೊಸ್ತು ಬಂದದ್ದು ನೋಡಿ, ತಾಯಿ ಜಂಬೋ ರೆಡ್ ಅಂತ, ಇದು ತಾಯಿ ಜಾಮೂನು ಅಂತೇಳಿ,
ಇದೆಲ್ಲ ಹಾಂ ದಿವ್ಯ ಅಲ್ಲ.
ದಿವ್ಯ ಹಲಸು. ಹ್ಮ್ ಇದು ಸಿ ಎ ಮಠ ಅಂತ ಕಸಿ ಕಟ್ಟಿ ಜಸ್ಟ್ ಅದರಲ್ಲಿ ಫ್ಲವರ್ ಇಮಿಡಿಯೇಟ್ ಇಮಿಡಿಯೇಟ್ ಫ್ಲವರ್ ಬರ್ತಾ ಇರ್ತದೆ. ನಮಗೆ ದೊಡ್ಡ ಮರ ಆಗಿ ಕಾಟಂಬಟೆ ಆದ್ರೆ ಅದು ಗೊರಟಲ್ಲಿ ತಿನ್ಲಿಕ್ಕೆ ಪಲ್ಪ್ ಜಾಸ್ತಿ ಇರುವುದಿಲ್ಲ. ಇದರಲ್ಲಿ ಒಳಗವರೆಗೂ ಪಲ್ಪ್ ಇರ್ತದೆ. ಕಟ್ ಮಾಡಿ ನಿಮಗೆ ಎಷ್ಟು ಬೇಕಾದ್ರೂ ಯೂಸ್ ಮಾಡ್ಬೋದು ಅದನ್ನು.
ಇದು ಇಳುವರಿ ಎಷ್ಟು
ಅದು ಇಮಿಡಿಯೇಟ್ ಫ್ಲವರ್ ಬರ್ತದೆ. ಈಗ ಇಲ್ಲೇ ಫ್ಲವರ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿರ್ಬೋದು.
ಬರುತ್ತಾ?
ಇಲ್ಲಿ ಇಲ್ಲ ಇಲ್ಲಿ ಅದು ರುದ್ರಾಕ್ಷಿ.
ರುದ್ರಾಕ್ಷಿ
ಹಾಂ
ಅದಲ್ಲ, ರುದ್ರಾಕ್ಷಿ ಗಿಡ.
ಹಾಂ
ಇದಂತ ಮಹಾ ಮಹಾಬಿಲ್ವನ?
ಮಹಾಬಿಲ್ವ, ಬಿಲ್ವದಲ್ಲಿ ಮಹಾಬಿಲ್ವ ಅಂತ ಹೇಳಿ.
ಬಿಲ್ವನ?
ಹಾ, ಏಳು ಎಲೆ ಇದ್ದದ್ದು ನೋಡಿ ಇಲ್ಲಿತ್ತು ನೋಡಿ.
ಹಾಂ, ಹೇಳಲ್ಲ ಹೇಳಿತ್ತಲ್ಲ ಅದಲ್ಲ.
ಇದು ನಾಗಲಿಂಗ ಪುಷ್ಪ ಅಂತ ಹೇಳಿ.
ಇದೆಂತ ಹಣ್ಣಿಂದ ಇದ ಹೂವು ಇದಲ್ಲ,
ಅಲ್ಲ, ಇದು ಹೂ ಹೂವಿನ ಗಿಡ. ಆದ್ರೆ ಇದು ವನಗಳಿಗೆ ಮತ್ತೆ ಆಯುರ್ವೇದ ವನ ಅದರಲ್ಲೆಲ್ಲ ನೆಡ್ತಾರೆ. ಮತ್ತೆ ನಾಗಲಿಂಗ ಪುಷ್ಪ ಅಂದ್ರೆ ಅದು ಆ ನಾಗನ ಹೆಡೆಯದಾಗಿ ಅದರೊಳಗಿನ ಒಂದು ಲಿಂಗ ಆಗಿ ಹೂ ಬರ್ತದಲ್ಲ, ತುಂಬಾ ಪರಿಮಳದ್ದು. ಆ, ತುಂಬಾ ದೇವಸ್ಥಾನ, ಮಠ, ಮಂದಿರ.
ಪೂಜೆಗೆಲ್ಲ ಯೂಸ್ ಮಾಡೋದಲ್ಲ.
ಹಾ, ಹೌದೌದು ಹೌದು. ಇದು ಮೆಕೆಡಾಮಿಯಾ ನಟ್ ಅಂತೇಳಿ ಈಗ ಹೊಸತ್ತು ಬಂದಂತ
ಹೌದಾ? ಇದೆಂತ ಫ್ರೂಟ್ಸ್ ಇದೆ ಅಲ್ಲ, ಫ್ರೂಟಾ?
ಇದು ಫ್ರೂಟ್ ಫ್ರೂಟ್ ಇದು ಫ್ರೂಟ್ ಗಿಡ ಮ್ಯಾಂಗೋಸ್ಟಿನ್ ಅಂತ. ಇದು ಕಿಂಗ್ ಕ್ವೀನ್ ಆಫ್ ಫ್ರೂಟ್ ಅಂತ ಹೇಳಿದ್ರೆ, ಮಾವು ಕಿಂಗ್ ಆಫ್ ಫ್ರೂಟ್ ಆದ್ರೆ ಇದನ್ನು ಕ್ವೀನ್ ಆಫ್ ಫ್ರೂಟ್ ಅಂತ ಹೇಳ್ತಾರೆ. ಇದು ನಮ್ಮ ಲೋಕಲ್ ಭಾಷೆಯಲ್ಲಿ ಹೇಳುದು ಪುನರ್ಪುಳಿ ಕೋಕಮ್ ಹಣ್ಣು ಉಂಟಲ್ಲ, ಅದ್ರ ಹಾಗೆ ನೋಡ್ಲಿಕ್ಕೆ. ಆದ್ರೆ ಒಳಗಿಂದ ಸಿಹಿ ಇದೆ, ತಿನ್ಲಿಕ್ಕೆ ಭಾರಿ ಟೇಸ್ಟ್ ಇದೆ.
ಇದು ಲೋ ಲೋ
ಮತ್ತೆ ಇದಕ್ಕೆ ತುಂಬಾ ನೆರಳು ಜಾಗ ಬೇಕಿದು ಬೆಳಿಲಿಕ್ಕೆ.
ಆ ಲೋಕಲೆಲ್ಲ ಬೆಳೀತಾರೆ, ಬೆಳಿಲಿಕ್ಕೆ
ಎಲ್ಲಿ ನಮ್ಮಲ್ಲೇ ಬರ್ತದೆ ಈಗ ಎಲ್ಲ ಕಡೆ. ಇಲ್ಲಿ ಖಜಾನೆ ಫಾರ್ಮ್ ಅಲ್ಲಿ ಫಸ್ಟಿಗೆ ಹಾಕಿದ್ದಾರೆ, ಅವ್ರದಲ್ಲಿ ತುಂಬಾ ಟನ್ ಗಟ್ಟಲೆ ಆಗ್ತದೆ ಈಗ.
ಇದು ಯಾವ ಎಷ್ಟು ವರ್ಷದ ಇಳುವರಿ ಇದೀಗ?
ಇದು ಮೂರು ವರ್ಷದಲ್ಲಿ ಬರ್ತದೆ ಕಸಿ ಗಿಡ.
ಮೂರು ವರ್ಷ ಬರ್ತದಲ್ಲ ಸಸಿ ಗಿಡ ಅಲ್ಲ?
ಹಾ,
ಅದು ಹೌದಲ್ಲ ಹಚ್ಚದು?
ಹೌದೌದು. ಮನೆಯ ಗೋಡೆ ಎದುರ ಮನೆ ಎದುರ ಅಲಂಕಾರಿಕವಾಗಿ ಉಪಯೋಗ ಮಾಡಲಿಕ್ಕೆ ಜಾಗ ಎಲ್ಲಿದ್ರೆ ಗೋಡೆಯಲ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದೆ ಅಂತ.
ಅದು ಬೇರೆ ಅಂದ್ರೆ ಜಾಸ್ತಿ ಬಿಡುವುದಿಲ್ಲ ಅಲ್ಲ?
ಇಲ್ಲ, ಅದಲ್ಲಿ ಪಾಟಲ್ಲಿ ಇರುವುದು, ಅದು ಸ್ಟ್ಯಾಂಡ್ ಕ್ಲಿಪ್ ಹಾಕಿ ಕೂರಿಸುವುದು. ಅದು ಬೇಡದಿದ್ರೆ ಹಾಗೆ ತೆಗಿಬೋದು ಅದು.
ಹಾಂ, ಅಷ್ಟೇ ಅಲ್ಲ, ಅದು ಹೈಟ್ ಅಂತ ಜಾಸ್ತಿ ಇರುವುದಿಲ್ಲ ಅಷ್ಟೇ.
ಈಗ ಆ ಕೃಷಿ ಮಾಡ್ಬೇಕು ಇಂಟ್ರೆಸ್ಟ್ ಇತ್ತು, ಈ ಕೃಷಿ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿ ಹೇಳಿದವರಿಗೆ ನಾವು ಮಾಡೆಲ್ ಆಗಿ ಮಾಡಿದ್ವಿ. ಇದು ಬೇಲಿಯ ಬದಿ ನೋಡಿ ಸುತ್ತಲೂ.
ಫುಲ್ ಬೇಲಿ ಅಲ್ಲ?
ಹಾಂ, ಬೇಲಿ ಬದಿಗೆ ಖಾಲಿ ಜಾಗದಲ್ಲಿ
ಈ ವರ್ಷ ವರ್ಷ ಆಗುತ್ತಲ್ಲ ವರ್ಷ
ಹಾಂ ಒಂದೊಂದು ಕಂಬ ಹಾಕಿ ಅಲ್ಲೇ ಹಾಕಿದರೆ ಅಲ್ಲೇ ಒಂದು ಬೆಳೀತಾರೆ ನೋಡಿ. ಇದರಲ್ಲಿ ಒಣಗಿ ಮೆಣಸು ಐದು ಕೆ ಜಿ ಸಿಗ್ತದೆ, ಎರಡೂವರೆ ಸಾವಿರ ರೂಪಾಯಿ ಈಗಿನ ರೇಟಲ್ಲಿ ಎರಡೂವರೆ ಸಾವಿರ ರೂಪಾಯಿ ಒಂದು ಕಂಬದಲ್ಲಿ ಇನ್ಕಮ್ ಸಿಗ್ತದೆ.
ಸಿಗ ಅದಕ್ಕೆ ಸಿಗುತ್ತಲ್ಲ?
ಹಾಂ, ಇದು ಇಷ್ಟು ಇಪ್ಪತ್ತು ಫೀಟ್ ಉಂಟು ಕಂಬ.
ಓ, ಇಪ್ಪತ್ತು ಫೀಟ್ ಹೈಟ್ ಇರ್ತದೆ ಈಗ.
ಹಾಂ, ಅಂಗಾಂಶ ಬಾಳೆ ಗಿಡ ಇದು, ಅಂದ್ರೆ ಟಿಶ್ಯೂ ಕಲ್ಚರ್. ನಮ್ಮ ಹತ್ರ ಜನರಲ್ಲಿ ಮೂರು ನಾಲ್ಕು ವೆರೈಟಿ ಸಿಗ್ತದೆ. ಪಚ್ಚ ಬಾಳೆ ಕ್ಯಾವಂಡಿಸ್ ಜಿ ನೈನ್ ಅಂತ ಹೇಳ್ತಾರೆ, ಮತ್ತೆ ಏಲಕ್ಕಿ ಬಾಳೆ ಕದಳಿ ಅಂತ ನಮ್ಮ ಇಲ್ಲಿ ಮಾಮೂಲು ವೆರೈಟಿ. ಅದಲ್ಲದೆ ಇನ್ನೊಂದು ನೇಂದ್ರ ಅಂತ ಕೇರಳ ವೆರೈಟಿ. ಮೊದಲು ಮತ್ತೆ ತುಂಬ ಹತ್ತು ಹದಿನೈದು ವೆರೈಟಿ ಮಾಡ್ತಾ ಇದ್ದಾನೆ. ಇದರಲ್ಲಿ ಏನಾಗ್ತದೆ ಅಂದ್ರೆ ಮಾಡಿ ನಮಗೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಖಾಲಿ ನಮಗೆ ವರ್ಕೌಟ್ ಆಗುದಿಲ್ಲ.
ವರ್ಕೌಟ್
ಹಾಗೆ ಈಗ ವೆರೈಟಿ ತುಂಬ ಕಮ್ಮಿ ಮಾಡಿದ್ದಾನೆ. ಜನರಲ್ಲಿ ಯಾವ್ದು ಮೂವ್ಮೆಂಟ್ ಆಗ್ತದೆ ಅಂಥದ್ದನ್ನು ಜಾಸ್ತಿ ಮಾಡ್ತೇವೆ. ಎಲ್ಲ ಕಸಿ ಮಾವುಗಳು ಒಂದು ನೂರು ವೆರೈಟಿ ಉಂಟು ನಮ್ಮ ಹತ್ರ. ಅದ್ರಲ್ಲಿ ನಿಮಗೆ ಎಲ್ಲಿ ಉಂಟು ಅಂದ್ರೆ ಮಲ್ಲಿಕಾ, ಕಾಳಪಾಡಿ, ತೋತಾಪುರಿ, ನೀಲಮ್ಮ, ಬಂಗನ್ಪಲ್ಲಿ, ಹಿಮ ಪಸಂದ್, ನಾಸಿ ಪಸಂದ್, ಹೀಗೆ ಆಗಿ ಮಿಯಾಜಕಿ, ಕಾಟಿಮನ್, ಮತ್ತೆ ಈ ತಾಯಿ ವೆರೈಟಿಗಳು, ತಾಯಿ ಡಾರ್ಫ್ ಅಂತ ಸುಮಾರು ಉಂಟು. ಒಂದು ಹತ್ತು ಇಪ್ಪತ್ತೈದು ವೆರೈಟಿ ಮಿಯಾಜಕಿ ಮಾವು ಇತ್ತು ನಮ್ಮ ಹತ್ರ.
ಮಿಯಾಜಾಕಿ ಮಾವು ಇತ್ತ ಇಲ್ಲೆಲ್ಲ, ಅದು ಪ್ರಪಂಚ ದುಬಾರಿ ಮಾವು ಅಂತಾರಲ್ಲ, ಹೌದಾ?
ಹಾ, ದುಬಾರಿ ಮಾವು ಅಂತ
ಹೌದಾ? ಅದು ಫಲ ಕೊಡುತ್ತೆ ಇಲ್ಲ?
ಫಲ ಬಡ್ ಕೊಟ್ಟಿದ್ದಲ್ಲ ಆಲ್ರೆಡಿ. ನಾವಿಲ್ಲಿ ಇಲ್ಲಿ ಇವರದ್ದು ನಮ್ಮ ಜೋಸೆಫ್ ರೆಬೆಲ್ ಅವರಲ್ಲಿ ಫಲ ಬರ್ತಾ ಉಂಟಲ್ಲ ಉಡುಪಿಯಲ್ಲಿ.
ಹಾಂ, ಉಡುಪಿಯಲ್ಲ ಅಲ್ಲ?
ಹೌದು
ಹೌದು. ಇದು ಫುಲ್ ಈಗ ಕಾಳ್ಮೆಣ್ಸು ಅಲ್ಲ ಎಲ್ಲ? ಹೌದು.
ಹೌದೌದು, ಇದೆಲ್ಲ ಮೂರು ವರ್ಷದ ಕ್ರಾಪ್ಗಳು ನೋಡಿ ಈಗ.
ಇದು ಮಿಡ್ಲಿ ಎಲ್ಲ ಗ್ಯಾಪ್ ಇದೆಲ್ಲ ಮಾತ್ರ ಅಲ್ಲ, ಫುಲ್
ಹಾ, ತೆಂಗಿನ ತೋಟ, ತೆಂಗಿನ ತೋಟದಲ್ಲಿ ಮಿಶ್ರ ಬೆಳೆಯಾಗಿ
ಕಾಳ್ಮೆಣಸು ಬಿಡೋದಲ್ಲ,
ಕಾಳುಮೆಣಸು. ಹಾ, ತೆಂಗಿನಕ್ಕಿಂತ ನೀವು ಎರಡು ಪಟ್ಟು ಜಾಸ್ತಿ ಇನ್ಕಮ್ ತೆಗಿಲಿಕ್ಕೆ ಆಗ್ತದೆ ಅದರಲ್ಲಿ.
ಕಾಳ್ಮೆಣಸು ಅಲ್ಲ ಅಲ್ಲ,
ತೆಂಗು ನಮ್ಮದು ಕಮ್ಮಿ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಫೀಟ್ ಅದು ದೂರದಲ್ಲಿ ಇರ್ತದೆ ಒಂದೊಂದು ತೆಂಗಿನ ಮರ. ಅದರ ಮಧ್ಯದಲ್ಲಿ ನೀವು ಆರಾರು ಫೀಟಿಗೆ ಈ ತರ ಕಾಳುಮೆಣಸನ್ನು ಹಾಕಿದ್ರೆ ಅದು ನಿಮಗೆ
ಈ ರೀತಿ ಅಲ್ಲ,
ಹಾ
ಜಾಸ್ತಿ ಜಾಗನೇ ಬೇಡ, ವೇಸ್ಟ್ ಆಗುದಿಲ್ಲ ಅಲ್ಲ?
ಹೌದೌದು. ಇಲ್ಲಾಂದ್ರೆ ತೆಂಗಿನ ತೋಟ ಎಲ್ಲ ನಿಮಗೆ ಸುಮ್ಮನೆ ಅದು ಹಾಳಾಗಿ ಹೋಗುವಂಥದ್ದಲ್ಲ.
ಹಾಂ, ಮಿಡ್ಲಿ ವೇಸ್ಟ್ ಅಲ್ಲ ಸುಮ್ಮನೆ ಅಲ್ಲ, ಇದರಲ್ಲೂ ಪ್ರಯೋಜನ ಪಡಿಲಿಕ್ಕಲ್ಲ.
ಹಾ ಹೌದು, ಹಾಕಿದ್ದೇವೆ. ಏನಿಲ್ಲ ಅಂದ್ರೆ ನಾವು ಅರಿಶಿನ ತರದಷ್ಟಾದ್ರು ತಪ್ತದಲ್ಲ.
ಹೌದು, ಅದೇ ಮನೆ ಯೂಸ್ ಬರುತ್ತಲ್ಲ.
ಹಾ, ನಾವು ಈಗ ನಮ್ ನಮಗೆ ಕಳೆದ ವರ್ಷ ಹದಿನೈದು ಕೆಜಿ ಸಿಕ್ಕಿದೆ. ಹದಿನೈದು ಕೆಜಿ ನಮಗೆ ಬೇಡ, ನಮಗೆ ಬೇಕಾದ ಎರಡು ಕೆಜಿ ಮೂರು ಕೆಜಿ ಆಗ್ಲಿ ಅಷ್ಟು.
ಹೌದು,
ಅದು ಕಿತ್ತವನಿಗೆ ಒಂದು ಒಬ್ಬನ ಸಂಬಳ ಅದರಲ್ಲಿ ಬರ್ತದಲ್ಲ.
ಬರುತ್ತೆ. ಹೌದು, ಯಾವುದು ಜಾಗ ವೇಸ್ಟ್ ಮಾಡೋಕ್ಕಾಗಲ್ಲ.
ಹಾ ಸರ್, ಇದು ನಮ್ದು ಇಡೀ ನಮ್ಮ ಹದಿನೈದು ಎಕರೆ ಜಾಗೆಗೆ ನೀರಾವರಿಯನ್ನ ಆಟೋಮಿಷನ್ ಅಲ್ಲಿ, ಅಂದ್ರೆ ಎಲ್ಲ ಗೇಟ್ಗಳಿಗೆ ಆಟೋ ಆಗಿರ್ತದೆ. ನಮ್ಮ ಮೊಬೈಲಿಗೆ ಒಂದು ಆ್ಯಪ್ ಹಾಕೊಂಡ್ರೆ ಆ ಆ್ಯಪಲ್ಲಿ ನಾವು ಮನೆಯಲ್ಲೇ ಕೂತು ಅದನ್ನು ಆನ್ ಆಫ್, ಮೋಟ್ರನ್ನು ಆನ್ ಆಫ್ ಮಾಡಿ ನೀರು ಬಿಡ್ಲಿಕ್ಕೆ ಆಗ್ತದೆ. ಟೈಮರ್ ಸೆಟ್ ಮಾಡಿಟ್ರೆ ಪ್ರತಿದಿನ ಅರ್ಧ ಅರ್ಧ ಗಂಟೆ ಒಂದೊಂದು ಗಂಟೆ ನೀರಾವರಿ ಎಲ್ಲಿಗೆ ಹೋಗಬೇಕು ಆ ಗೇಟ್ ವಾಲಲ್ಲಿ ಆಟೋಮೆಟಿಕ್ ಆಗಿ ರನ್ ಆಗಿ ಹೋಗ್ತದೆ.
ಹೊಸ ಕಾನ್ಸೆಪ್ಟ್ ಅಲ್ಲ ಈಗ.
ಹಾ, ಈಗ ತುಂಬಾ ಕಡೆ ಮಾಡ್ತಾ ಇದ್ದಾರೆ. ಲೇಬರ್ ಪ್ರಾಬ್ಲಮ್ಮು ಎಲ್ಲ ಆದ್ದಕ್ಕೆ ಈ ತರ ಮಾಡಿದ್ರೆ ನಾವು ತೋಟಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ತೋಟದಲ್ಲಿಯೂ ಈಗ ಇದು ಸೋಲಾರ್ ಹಾಕಿ ಕ್ಯಾಮರಾ ಹಾಕ್ಲಿಕ್ಕೆ ವ್ಯವಸ್ಥೆ ಬಂದಿದೆ. ಆ ಕ್ಯಾಮರಾದಲ್ಲೇ ಕೂತ್ಕೊಂಡು ನೀರು ಹಾರ್ತದ ಇಲ್ವೋ ಅಂತ ನೀವು ನೋಡ್ಬೋದು. ನೀರನ್ನು ಮನೆಯಲ್ಲೇ ಮನೆ ಕೂತು ಆನ್ ಆಫ್ ಮಾಡ್ಬೋದು. ನೀವು ಎಲ್ಲೇ ಇದ್ದರೂ ನಿಮ್ಮ ಮೊಬೈಲ್ ಸರಿ ಇದ್ರೆ ಮೊಬೈಲ್ ಅಲ್ಲಿಂದಲೇ ನೀವು ಡೆಲ್ಲಿ, ಬೆಂಗಳೂರು ಎಲ್ಲಿದ್ರು ಕೂಡ ಅಲ್ಲಿಂದಲೇ ಮೊಬೈಲಲ್ಲಿ ನೀರು ಆನ್ ಆಫ್ ಮಾಡ್ಬೋದು.
ಹೊರಗೆ ಎಲ್ಲಿ ಬೇಕಾ ಇಲ್ಲ, ಲೋಕಲ್ ಇಲ್ಲ, ಹತ್ತಿರದಲ್ಲಿ
ಮೊಬೈಲಿಗೆ ರೇಂಜ್ ಇದ್ರೆ ನೀವು ಎಲ್ಲಿದ್ದರೂ ಮಾಡ್ಲಿಕ್ಕೆ ಆಗ್ತದೆ.
ಅಲ್ಲ, ನೆಟ್ವರ್ಕಿಂದ ಇದು ಮಾಡೋದಲ್ಲ
ಹಾ, ನೆಟ್ವರ್ಕ್ ಇದ್ರೆ ನೆಟ್ವರ್ಕ್ ಥ್ರೂ ಆಗುದು ಅದು. ಮೇಲೆ ಅಡಿಕೆ ತೋಟ ಕೆಳಗೆ, ಅಡಿಕೆ ತೋಟ ಮಧ್ಯ, ಅಡಿಕೆ ತೋಟ ಹಿಂದೆ, ಮತ್ತೆ ಪುನಃ ಇನ್ನೊಂದು ತೆಂಗಿನ ತೋಟಕ್ಕೆ, ಹಣ್ಣಿನ ಗಿಡಗಳಿಗೆ, ಹಾಗೆ ಅದು ಒಂದೊಂದು ಒಂದೊಂದು ವಿಭಾಗಕ್ಕೆ ಬೇರೆ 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 ಮಾಡಿದ್ದೇವೆ.
ಅದು ಗೊತ್ತಾಗುತ್ತಲ್ಲ ಅಂತ.
ಅಲ್ಲ, ಅವರಿಗೆ ನಮಗೆ ಆ್ಯಪ್ ಅಲ್ಲಿ ಹಾಕಿ ಕೊಟ್ಟಿರ್ತಾರೆ. ಈ ಆಟೋಮೇಷನ್ ನಯಾಗ್ರಾ ಕಂಪನಿ ಅಂತ ಹೇಳಿ ಅವ್ರದ್ದು, ಅವರು ನಮಗೆ ಆ್ಯಪ್ ಅಲ್ಲಿ ಹಾಕಿ ಕೊಟ್ಟಿದ್ದಾರೆ. ಈಗ ಆ ಆ್ಯಪ್ ಅಲ್ಲಿ ನಾವು ಇದು ಆನ್ ಮಾಡಿದ ಕೂಡಲೇ ನಿಮಗೆ ಯಾವ್ದು ಗೇಟ್ ಅಲ್ಲಿ ಹೇಳ್ತಲ್ಲ, ನಂಬರ್ ಒನ್ ಟೂ ತ್ರೀ ಅಂತ ಹೇಳಿ ಹೊಡೆದ್ರೆ ಸರಿ ಅಷ್ಟೇ, ಅದು ಅದೇ ಓಪನ್ ಆಗ್ತದೆ ಹೋಗ್ತದೆ. ನೋಡಿ, ಇದು ಎಪ್ಪತ್ತೈದು ಲಕ್ಷ ಲೀಟರ್ ನೀರು ಹಿಡಿಯುವಂಥ ಒಂದು ಕೃಷಿ ಹೊಂಡ. ಇದಕ್ಕೆ ಐದು ವರ್ಷ ಗ್ಯಾರಂಟಿ ಇರುವಂಥ ಪ್ಲಾಸ್ಟಿಕ್ ಟರ್ಪಲ್ ಹಾಕಿ ಮಾಡುವಂಥದ್ದು. ಇದು ಹದಿನೈದು ಫೀಟು ಆಳ, ನೂರ ಎಪ್ಪತ್ತೈದು ಫೀಟ್ ಉದ್ದ, ನೂರ ಹತ್ತು ಫೀಟ್ ಅಗಲ ಇದೆ. ಇದರ ಟೋಟಲ್ ಅಂದಾಜು ಕೆಪಾಸಿಟಿ ಒಂದು ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ಲೀಟರ್ ನೀರು ಆಗ್ಬೋದು ಅಂತ. ನಾವು ನಮ್ಮ ಹದಿನೈದು ಎಕರೆ ದಿನಕ್ಕೆ ಒಂದು ಲಕ್ಷ ಲೀಟರ್ ನೀರು ತೆಗೆದ್ರೂ ಕೂಡ ಮೂರು ತಿಂಗಳು ಇದು ಯಾವುದೇ ನೀರು ಬೇರೆ ಕಡೆಯಿಂದ ಹಾಕಿದ ನೀರಲ್ಲ, ಇದರಲ್ಲಿ ಕೇವಲ ಮಳೆ ಬಂದೇ ಈಗ ಇದಿಷ್ಟು ತುಂಬಿಕೊಂಡಿರುವಂಥದ್ದು.
ಪೂರ ಪೂರ ಮಳೆ ನೀರು ಇದು.
ಮಳೆ ನೀರಲ್ಲೇ ಇಷ್ಟು ತುಂಬಿಕೊಂಡು, ಮೊನ್ನೆ ಇದರಲ್ಲಿ ತುಂಬಿ ಉಕ್ಕಿ ಹೋಗ್ತಾ ಇತ್ತು. ನಾವು ಈ ವರ್ಷ ಆರಂಭದ ವರ್ಷ ಅಂತ ಅದು ಸ್ವಲ್ಪ ಕಮ್ಮಿ ಇರಬೇಕು ಅಂತ ಸೈಫನ್ ಆಗಿ ನೀರು ಹೋಗ್ಲಿಕ್ಕೆ ಬಿಟ್ಟಿದ್ದೇವೆ ಹೊರಗೆ. ಇಲ್ಲಾಂದ್ರೆ ಎಲ್ಲಾರ ಮಣ್ಣು ಸೈಡಿಗೆ ಹಾಕಿ ಕಟ್ಟಿದ್ದಲ್ಲ, ಬೀಳಬಾರ್ದು ಅಂತ.
ಮಳೆ ನೀರು ಇಷ್ಟು ಸಾಕತ್ತಲ್ಲ ಫುಲ್ ಅಲ್ಲ?
ಹಾ, ಅದೇ ಆಶ್ಚರ್ಯ ಆಗುದು, ನಾವು ನೀರಿಲ್ಲ ನೀರಿಲ್ಲ ಕೂಗ್ತೇವೆ, ಬಂದ ನೀರನ್ನು ಎಷ್ಟು ಹೊರಗೆ ಬಿಡ್ತೇವೆ ಅಂತ.
ಹಾಂ, ಅದೇ.